Gandhi Chowk police ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಅಪರಾಧ ಸಂಖ್ಯೆ 187/2024, under section 179 and 180 along with 3 clause 5 BNS ಅಡಿಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಖೋಟಾ ನೋಟ ಚಲಾವಣೆ ಮಾಡುತ್ತಿರುವವರ ಮೇಲೆ ಇದು ಕ್ರಮ ಆಗುತ್ತೆ. ಅವತ್ತಿನ ದಿನ ರಾತ್ರಿ 8 ಗಂಟೆಗೆ ಒಬ್ಬನು ರಾಜು ಮಮದಾಪುರ್ ಅನ್ನುವಂತಹ ನಮ್ಮ PSI ಅವರು ರೌಂಡ್ಸಲ್ಲಿದ್ದಾಗ ಒಬ್ಬ ವ್ಯಕ್ತಿ ರಿಯಾಜ್ ಕಾಸಿಂ ಸಾಬ್ ವಾಲಿಕಾರ್ ಅಂತಂತೇಳಿ ಇದೊಂದು ಹಾಲಿನ ಅಂಗಡಿಗೆ ಹೋಗಿರ್ತಾನೆ. ಈ ಹಾಲಿನ ಅಂಗಡಿಯನ್ನು ಪತ್ತೆ ಮಾಡ್ತಾನೆ, ಅವ್ನು ಕೊಟ್ಟಿರೋ ನೋಟು ಖೋಟಾ ನೋಟಿದೆ ಅಂತಂತೇಳಿ. ಅವ್ರು PSIಗೆ ಮಾಹಿತಿ ಬರುತ್ತೆ. PSI ಹೋಗಿ ಚೆಕ್ ಮಾಡಿದಾಗ ಈ 5 ಖೋಟಾ ನೋಟುಗಳು ಅವನ ಹತ್ರ ಸಿಗ್ತವೆ. ಆತನನ್ನು ಫರ್ದರ್ ವಿಚಾರಣೆಗೊಳಿಸಿದಾಗ ಆತನು ಲಿಂಗಸೂರಿನ ಒಬ್ಬ ವ್ಯಕ್ತಿ ದುರ್ಗಪ್ಪ ರಾಮರೆಡ್ಡಿ ಅಂತ ಏನಿರ್ತಾನೆ, ಅವನ ಹತ್ರ ಸಿಕ್ತು, ಅವನು ಕೊಟ್ಟ ಅಂತಂತ ಹೇಳ್ತಾನೆ. ಅಲ್ಲಿ ಪೊಲೀಸ್ನವರು ಹೋಗಿ ಅಲ್ಲಿ ರೇಡ್ ಮಾಡಿ ಚೆಕ್ ಮಾಡಿದಾಗ ಅವನ ಹತ್ರನೂ ಕೂಡ 20 ಖೋಟಾ ನೋಟುಗಳಿರ್ತವೆ. ಅವನನ್ನು ವೆರಿಫೈ ಮಾಡಿದಾಗ ಅವನು ಮಹಾಲಿಂಗ್ಪುರದ ಕಿರಣ್ ರಾಮಪ್ಪ ಹರಿಜನ್ ಅಂತಂತೇಳಿ 25 ವರ್ಷ, ಅವನ ಹತ್ರ ಅವನಿಗೆ ಬಂದಿರುತ್ತೆ, ಅವನು ಕೊಟ್ಟಿದ್ದಾನೆ ಅಂತಂತೇಳಿ. ಅವನ ಹತ್ರ ಸುಮಾರು 100 ಖೋಟಾ ನೋಟುಗಳು ಸಿಗ್ತವೆ, 500ರ ಮುಖಬೆಲೆಯ. ಈ ಮಾಲಿಂಗ್ಪುರದ ಕಿರಣ್ ಭೀಮಪ್ಪ ಹರಿಜನನ್ನ ಎಂಕ್ವೈರಿ ಮಾಡಿದಾಗ ಅದು ಮತ್ತೆ ನಮ್ಮ ವಿಜಯಪುರ ಜಿಲ್ಲೆ ಕೋಲಾರ ಹತ್ತಿರದ ರಮೇಶ್ ಸವಳತೋಟ ಅನ್ನುವಂಥ ವ್ಯಕ್ತಿ ಈ ಥರ ಬಂದಿದೆ ಅಂತ ಮಾಹಿತಿ ಬರುತ್ತೆ. ಅವನ ಹತ್ರನೂ ಕೂಡ ಸುಮಾರು 120 ಖೋಟಾ ನೋಟುಗಳು ಸಿಗ್ತವೆ. ಈ ರೀತಿಯಾಗಿ ಒಟ್ಟು 4 ಜನ ಆರೋಪಿತರಿಂದ ಸುಮಾರು 1,22,500 ಮುಖಬೆಲೆಯ ಒಟ್ಟು 245 ಏನು ಈ ನಕಲಿ ನೋಟುಗಳಿತ್ತು, ಅದನ್ನು ಪೊಲೀಸರು ಪತ್ತೆ ಮಾಡಿದ್ದಾರೆ. ಮತ್ತು ಈ ನಾಲ್ಕನೇ ವ್ಯಕ್ತಿ ಅಂತ ಫರ್ದರ್ ಎಲ್ಲಿ ಬಂತು, ಯಾರು ಕೊಟ್ಟರು ಅನ್ನೋದನ್ನು ತನಿಖೆಯನ್ನು ಮುಂದುವರಿತಾ ಇದೆ. Thank you.